ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕೊನೆಯ super Sunday with Sudeep episode ನಡೀತಾ ಇದೆ. ಉಳಿದ ನಾಲ್ಕು ಸದಸ್ಯರಲ್ಲಿ ಅಂದ್ರೆ ಭವ್ಯ, Ugramm Manju, ರಜತ್, ಧನರಾಜ್ ಇವರಲ್ಲಿ ಒಬ್ರು ಇವತ್ತು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕೊನೆಯ super Sunday with Sudeep episode ನಡೀತಾ ಇದೆ. ಇನ್ನು ಪ್ರತಿ ಭಾನುವಾರದಂತೆ ಇವತ್ತು ಕೂಡ ನಾಮಿನೇಟ್ ಆದವರಲ್ಲಿ ಒಬ್ರು ಎಲಿಮಿನೇಟ್ ಆಗ್ತಾರೆ. ಇನ್ನು ಈ ವಾರ ಡಬಲ್ ಎಲಿಮಿನೇಷನ್ ಇರೋದ್ರಿಂದ ಈಗಾಗಲೇ ನಿನ್ನೆಯ ಕಿಚ್ಚನ ಪಂಚಾಯಿತಿಯಲ್ಲಿ ಗೌತಮಿ ಅವರು ಎಲಿಮಿನೇಟ್ ಆಗಿದ್ದಾರೆ. ಉಳಿದ ನಾಲ್ಕು ಸದಸ್ಯರಲ್ಲಿ ಅಂದ್ರೆ ಭವ್ಯ, Ugramm Manju, ರಜತ್, ಧನರಾಜ್ ಇವರಲ್ಲಿ ಒಬ್ರು ಇವತ್ತು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ. ಇನ್ನು ಕೆಲವೊಂದು ಮಾಹಿತಿಗಳ ಪ್ರಕಾರ ಇವತ್ತು ಬಿಗ್ ಬಾಸ್ ಮನೆಯಿಂದ ಧನರಾಜ್ ಅವರು ಔಟ್ ಆಗಿದ್ದಾರೆ. ಹೌದು, ಆದ್ರೆ ಇದನ್ನ ತುಂಬಾ ಜನ ಒಪ್ತಾ ಇಲ್ಲ, ಈ ನಿರ್ಧಾರ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಧನರಾಜ್ ಅವರು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ದಾರೆ. ಆರಂಭದ ದಿನದಿಂದಲೂ ಕೂಡ ಇಲ್ಲಿವರೆಗೂ ಅದ್ಭುತವಾಗಿ ಆಟ ಆಡಿದ್ದಾರೆ, ತುಂಬಾ ಪ್ರಾಮಾಣಿಕತೆಯಿಂದನೇ ಆಟ ಆಡಿದ್ದಾರೆ, ಎಲ್ಲೂ ಕೂಡ ತಮ್ಮ ವ್ಯಕ್ತಿತ್ವವನ್ನು ಬಿಟ್ಟು ಕೊಡದೆ ಆಟ ಆಡಿದ್ದಾರೆ. ಜೊತೆಗೆ ಜನರನ್ನ ತುಂಬಾ ಹೆಚ್ಚಾಗಿನೇ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಇನ್ನು ಅವರ ವ್ಯಕ್ತಿತ್ವ ಅಂತ ವಿಚಾರ ಬಂದ್ರು ಕೂಡ ತಮ್ಮ ತಪ್ಪು ಇದೆ ಅಂತ ತಿಳಿದ ತಕ್ಷಣ ಅದನ್ನ ಸಾರಿ ಕೇಳ್ತಾರೆ. ಹಾಗೆ ತಪ್ಪು ಮಾಡಿದವರು ತಮ್ಮವರು ಆಗಿದ್ರು ಕೂಡ ಅವ್ರಿಗೆ ಬುದ್ಧಿ ಹೇಳ್ತಾರೆ, ಅದನ್ನ ಎತ್ತಿ ತೋರಿಸ್ತಾರೆ. ತಮ್ಮ ತಂಡದಲ್ಲಿ ತಪ್ಪಾಗಿದ್ರು ಕೂಡ ತಂಡದ ವಿರೋಧ ಕಟ್ಕೊಂಡು ಕೂಡ ಇದು ತಪ್ಪು ಅಂತ ತಿಳಿಸಿ ಹೇಳ್ತಾರೆ. ಈ ರೀತಿಯ ವ್ಯಕ್ತಿತ್ವ ಹೊಂದಿದ್ದಾರೆ. ಇನ್ನು ಈ ವ್ಯಕ್ತಿತ್ವದಿಂದ ಸುದೀಪ್ ಅವರ ಮೆಚ್ಚುಗೆಯನ್ನ ಕೂಡ ಪಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಚೆನ್ನಾಗಿ ಆಟ ಆಡೋ, ಇಷ್ಟೆಲ್ಲ ಟಾಸ್ಕ್ಗಳಲ್ಲೂ ಚೆನ್ನಾಗಿ ಭಾಗವಹಿಸೋ, ಇಷ್ಟು ಒಳ್ಳೆ ವ್ಯಕ್ತಿತ್ವ ಇರೋ ಧನರಾಜ್ ಅವರು ಅವರು ಫಿನಾಲೆ ವೀಕಿಗೆ ಹೋಗ್ಬೇಕಿತ್ತು ಅಂತ ತುಂಬಾ ಜನ ತಮ್ಮ ಅಭಿಪ್ರಾಯಗಳನ್ನ ಹೇಳ್ಕೊಂತಾ ಇದ್ದಾರೆ. ಇನ್ನು ಧನರಾಜ್ ಅವರು ಕೂಡ ಕಳೆದ ವೀಕ್ ನಡೆದ ಟಾಸ್ಕ್ ನಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಫಿನಾಲೆ ವೀಕಿಗೆ ಆಯ್ಕೆ ಆಗಿದ್ರು. ಆದ್ರೆ ಕೊನೆಯಲ್ಲಿ ಬಿಗ್ ಬಾಸ್ ಇದಕ್ಕೆ ಒಂದು ಟ್ವಿಸ್ಟ್ ಕೊಡ್ತಾರೆ. ಅವರು ಆಟ ಆಡುವಾಗ ಮೋಸ ಮಾಡಿದ್ರು ಅಂತ ಹೇಳಿ ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ನಾಮಿನೇಷನ್ ಪ್ರಕ್ರಿಯೆಯನ್ನ ನಡೆಸ್ತಾರೆ. ಅದರಲ್ಲಿ ಧನರಾಜ್ ಅವರು ನಾಮಿನೇಟ್ ಆಗಿ ಈಗ ಎಲಿಮಿನೇಟ್ ಕೂಡ ಆಗಿದ್ದಾರೆ ಅಂತ ಸುದ್ದಿ ಆಗಿದೆ. ಇನ್ನು ಈಗ ನಾಮಿನೇಟ್ ಆಗಿರೋ ಸ್ಪರ್ಧಿಗಳಲ್ಲಿ ಹೋಲಿಸಿದ್ರೆ ಧನರಾಜ್ ಅವರು ಎಷ್ಟೋ ಬೆಟರ್ ಇದ್ದಾರೆ, ಅವರು ಔಟ್ ಆಗ್ಬಾರ್ದಿತ್ತು. ಕಂಪ್ಯಾರಿಟಿವ್ಲಿ ಭವ್ಯ ಅವರನ್ನ ಕಂಪೇರ್ ಮಾಡಿದ್ರೆ ಧನರಾಜ್ ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ, ಧನರಾಜ್ ಅವರನ್ನ ಎಲಿಮಿನೇಟ್ ಮಾಡಬಾರ್ದಿತ್ತು ಅಂತ ಅನೇಕ ಜನರು ತಮ್ಮ ಅಭಿಪ್ರಾಯಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಆದ್ರೂ ಧನರಾಜ್ ಅವರು ಇಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ವ್ಯಕ್ತಿತ್ವವನ್ನು ಬಿಡದೆ ತುಂಬಾ ಪ್ರಾಮಾಣಿಕತೆಯಿಂದ ತುಂಬಾ ಚೆನ್ನಾಗಿ ಒಂದು ಟಫ್ ಕಾಂಪಿಟೇಷನ್ ಅನ್ನೇ ಕೊಟ್ಟು ಆಟ ಆಡ್ಕೊಂಡು ಬಂದಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.